ಅಬಕಾರಿ ಇಲಾಖೆ ಹಗರಣದ ಕುರಿತು ದೂರು ನೀಡಿಲ್ಲ ಅಂತ ಬೆಂಗಳೂರು ಚಾಮರಾಜನಗರ ಜಿಲ್ಲಾ ಮದ್ಯ ಮಾರಾಟಗಾರರ ಸಂಘದ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ಸ್ಪಷ್ಟಪಡಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮದ್ಯ ಮಾರಾಟಗಾರರಾಗಿ ನಮ್ಮ ಕೆಲವು ಬೇಡಿಕೆಗಳ ಕುರಿತು ಮನವಿಯನ್ನು ಸಲ್ಲಿಸಿದ್ದೇವೆ. CL7ಗೆ ಅನುಮತಿ ಇರುವಂತಹ ನಿಯಮ ಬದಲಿಸಬೇಕು. ಮದ್ಯ ಮಾರಾಟಕ್ಕಿರುವ ಪರ್ಸೆಂಟೇಜ್ ಕಮಿಷನ್ ಹೆಚ್ಚಳ ಮಾಡುವಂತೆ ಸರ್ಕಾರಕ್ಕೆ ಈಗಾಗಲೇ ಮನವಿಯನ್ನ ಕೊಟ್ಟಿದ್ದೇವೆ. ಮನವಿ ಬಗ್ಗೆ ಸಿಎಂ ಅವರ ಜೊತೆ ಚರ್ಚಿಸಿ ಬಗೆಹರಿಸುವುದಾಗಿ ಅಬಕಾರಿ ಸಚಿವರು ಭರವಸೆ ನೀಡಿದ್ದಾರೆ. ನಾವು ಸರ್ಕಾರ ಅಥವಾ ಕಾಂಗ್ರೆಸ್ ಪಕ್ಷದ ವಿರುದ್ಧ ಹೋಗಿಲ್ಲ. ನಾವು ನಮ್ಮ ಬೇಡಿಕೆಗಳಿಗಾಗಿ ಮಾತ್ರ ಹೋರಾಟ ಮಾಡ್ತೇವೆ. ಕರ್ನಾಟಕದಲ್ಲಿ ಅಬಕಾರಿ ಹಗರಣ ಆಗಿದೆ ಅಂತ ಪ್ರಧಾನಿಯವರ ಬಾಯಲ್ಲಿ ಹೇಗೆ ಬಂತೋ ನಮ್ಗೆ ಗೊತ್ತಿಲ್ಲ. ಅಬಕಾರಿ ಹಗರಣ ನಡೆದಿದೆ ಎಂಬುದು ಕೇವಲ ಊಹಾಪೋಹವಾಗಿದೆ. ನಮ್ಮ ಬೇಡಿಕೆಗಳು ಶೀಘ್ರ ಈಡೇರದಿದ್ರೆ ಹೋರಾಟ ಅನಿವಾರ್ಯವಾಗಲಿದೆ ಎಂದರು.
ಏನು ನಾವು ಮೊನ್ನೆ ನಮ್ಮ ಸ್ಟೇಟ್ ಫೆಡರೇಷನ್ನಲ್ಲಿ ಕೆಲವೊಂದೊಂದು ರಾಜ್ಯ ಸರ್ಕಾರಕ್ಕೆ ಮನವಿ ಇಟ್ಟಿದ್ವಿ. ಅದು ಪ್ಯೂರ್ಲಿ ಅದು ನಾವು ನಮ್ಮ ವ್ಯಾಪಾರಕ್ಕೆ ಸಂಬಂಧಪಟ್ಟಿದ್ದು. ಯಾವುದೇ ರೀತಿ ಇದರಲ್ಲಿ ರಾಜಕೀಯ ಇಲ್ಲ. ನಾವು ಯಾವುದೇ ರಾಜಕೀಯ ಪಕ್ಷಕ್ಕೆ ದುಡ್ಡು ಕೊಟ್ಟಿಲ್ಲ. ನಾವು ನಮ್ಮನ್ನ ಯಾರು ವಿರೋಧ ಪಕ್ಷದವರಾಗಲಿ, BJPಯವರಾಗಲಿ, JDS ಅವರಾಗಲಿ, ಯಾರೂ ನಮ್ಮನ್ನ ಆಡಳಿತ ಪಕ್ಷ ಕಾಂಗ್ರೆಸ್ ಬಗ್ಗೆ ಮಾತಾಡಿ ಅಂತ ಹೇಳಿಲ್ಲ. ನಾವಾಗಲಿ ನಮ್ಮ ಅಧ್ಯಕ್ಷರಾಗಲಿ ಯಾರನ್ನೂ ಡೈರೆಕ್ಟಾಗಿ ನಾವು ಅಕ್ಯೂಸ್ ಮಾಡಿಲ್ಲ. ಸೊ ಇಲ್ಲೇನಾಗಿದೆ, ಇದು ಕೆಲವು ಪಕ್ಷಗಳು, ರಾಜಕೀಯ ಪಕ್ಷಗಳು ಇದನ್ನು ರಾಜಕೀಯವಾಗಿ ಈ ಚುನಾವಣೆ ಟೈಮಲ್ಲಿ ಬಳಸ್ಕೊತಿದ್ದಾರೆ. ನಾವು ಹೇಳಿರೋದು ನಮ್ಮ ನಮ್ಮ ವ್ಯಾಪಾರದಲ್ಲಿ ಸಮಸ್ಯೆಗಳಿದೆ. ಇದು 4-5 ವರ್ಷಗಳಿಂದ ನಾವು ಎಲ್ಲ ಗೌರ್ಮೆಂಟ್ಗಳಲ್ಲೂ, ಹಿಂದೆ ಸಿದ್ದರಾಮಯ್ಯನವ್ರ ಗೌರ್ಮೆಂಟ್ ಇದ್ದಾಗಲೂ ರೆಪ್ರೆಸೆಂಟೇಷನ್ ಮಾಡಿದ್ದೀವಿ, ಕುಮಾರಸ್ವಾಮಿ ಅವ್ರ ಗೌರ್ಮೆಂಟ್ ಇದ್ದಾಗ ರೆಪ್ರೆಸೆಂಟ್ ಮಾಡಿದ್ದೀವಿ, ಯಡಿಯೂರಪ್ಪ ಅವರಿದ್ದಾಗ ಮಾಡಿದ್ದೀವಿ, ಬೊಮ್ಮಾಯಿ ಅವರಿದ್ದಾಗ ಮಾಡಿದ್ದೀವಿ. ಈಗಲೂ ಸಿದ್ದರಾಮಯ್ಯನವ್ರು ಬಂದಾಗ ಹೋದ ವರ್ಷವೂ ಸರ್ವ ಪ್ರಯತ್ನ ಮಾಡಿದ್ದೀವಿ. ನಮಗೆ ಹಲವಾರು ಸಮಸ್ಯೆಗಳಿದೆ. ನಮ್ಮದು 20% ಲಾಭಾಂಶ ಇತ್ತು, ಅದನ್ನು 10% ಇಳಿಸಿದ್ರು. ಅದು ನಮ್ಮ ಮುಖ್ಯವಾದ ಬೇಡಿಕೆ. ಎರಡನೇದು CL7 ಅಂದ್ಬಿಟ್ಟು 10 ರೂಮು 15 ರೂಮ್ಗೆ CL7 licence ಕೊಡ್ತಿದ್ದಾರೆ. ಅದು ಎಲ್ಲ ಕಡೆ ನಾಯಿ ಕೊಡೆಗಳ ಥರ ಎದ್ದೊಳ್ತಿದೆ. ಈಗ ನಾವು 40-50 ವರ್ಷದಿಂದ ಉದ್ಯಮವನ್ನು ನಂಬ್ಕೊಂಡು ಹಲವಾರು ಜನ ನಾವು ಇದನ್ನೇ ನಂಬ್ಕೊಂಡು ಬರ್ತಾಯಿದ್ದೀವಿ. ಹೊಸ್ದಾಗಿ ಜನಗಳು ಈ ನಮ್ಮ ಒಂದು ವೃತ್ತಿಗೆ ಬಂದು ಅವ್ರಿಗೆ ಪಾಪ ತಿಳುವಳಿಕೆ ಇರೋಲ್ಲ. ಈ ಅಬ್ಕಾರಿಯವರೇ ಅವ್ರಿಗೆ, ಅಬ್ಕಾರಿ ಅಫಿಷಿಯಲ್ಸ್ಗಳು ಅವ್ರಿಗೆ CL7 ಮಾಡಿ ಅಂತ ಆವೇಶ ಹುಟ್ಟಿಸಿ ಅವ್ರ ಕೈಲಿ ಹೊಸ್ದಾಗಿ ಸುಮಾರು ಜನ ಮಾಡ್ತಿದ್ದಾರೆ. ಪಾಪ ಸುಮಾರು ಜನ ದುಡ್ಡು ಕಳ್ಕೊಂಡಿದ್ದಾರೆ. ಹಂಗಾಗಿ ನಾವು ಈ ರೀತಿ ಒಂದು ಏನು ನಮ್ಮ ಟ್ರೇಡಲ್ಲಿ ಈ ಥರ ನಡೀತಾ ಇರೋದ್ರಿಂದ ಇದ್ರ ಬಗ್ಗೆ ನಾವು ಆಕ್ಷೇಪ ಇಟ್ಕೊಂಡು ಇದೇ ರೀತಿ ಲಾಭಾಂಶ ಇರ್ಬೋದು, CL7 ಇರ್ಬೋದು ಮತ್ತು ಲಂಚ ವಿಪರೀತಕ್ಕೇರಿದೆ ಎಲ್ಲ ಕಡೆ. ಹಂಗಾಗಿ ಇದನ್ನು ಈ ವಿಚಾರಗಳ ಬಗ್ಗೆ ನಾವು ರಾಜ್ಯ ಸರ್ಕಾರದ ಗಮನನ ಎಳೆಯೋಕ್ಕೆ ಟ್ರೈ ಮಾಡಿದ್ದೀವಿ. ಇದು ಬಿಟ್ಟರೆ ನಾವು ಅಬಕಾರಿ ಮಂತ್ರಿನಾಗಲಿ, ನಮ್ಮ ಅಧ್ಯಕ್ಷರು ಅಬಕಾರಿ ಮಂತ್ರಿನಾಗಲಿ ಅಥವಾ ರಾಜ್ಯ ಸರ್ಕಾರನಾಗಲಿ ಅಥವಾ ಸರ್ಕಾರ ಇದರಲ್ಲಿ ಭಾಗಿಯಾಗಿದೆ ಅಥವಾ ನಾವು ಯಾವುದೇ ರೀತಿ ದುಡ್ಡು ಕೊಟ್ಟಿದ್ದೀವಿ, ಕಲೆಕ್ಷನ್ ಮಾಡಿದ್ದೀವಿ, ಅಷ್ಟು ಕೋಟಿ ಇಷ್ಟು ಕೋಟಿ 700 ಕೋಟಿ, ಇದೆಲ್ಲ ಸುಳ್ಳು. ದಯಮಾಡಿ ಈ ಮಾಧ್ಯಮದಲ್ಲಿ ಏನು ಆ ಹೂವು ಪೂವಗಳು ಹಬ್ಬಿದೆ, ಇದನ್ನು ದಯಮಾಡಿ ಇವತ್ತು ಕೈ ಬಿಡಬೇಕು. ಇದು ನಾನು ರಾಜ್ಯ ಸರ್ಕಾರಕ್ಕೆ ಅಥವಾ ನಮ್ಮ ಅಬಕಾರಿ ಮಂತ್ರಿಗಳಿಗಾಗಲಿ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗಾಗಲಿ ಈ ವಿಚಾರನ ಯಾವುದೇ ನಾವು ನಿಮ್ಮಲ್ಲೇ ಮನವಿ ಮಾಡ್ತಾ ಇರೋದು, ನಿಮ್ಮಲ್ಲೇ ಈ ಥರ ನಮ್ಮ ಕುಂದುಕೊರತೆಗಳನ್ನ ನಿಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀವಿ. ಯಾವುದೇ ರೀತಿ ನಿಮ್ಮನ್ನೇನು ನಾವು ಅಪರಾಧಿ ಅಂತ ಹೇಳ್ತಿಲ್ಲ. ನಮಗೆ ದಯಮಾಡಿ ಈ ಸಮಸ್ಯೆಗಳಿದೆ, ನೀವೇನು ಟೈಮ್ ಕೊಟ್ಟಿದ್ದೀರಾ ಅಷ್ಟರೊಳಗೆ ನಮ್ಮನ್ನ ಕರೆದು ಇದನ್ನೆಲ್ಲ ಬಗೆಹರಿಸ್ಕೊಡಿ ಅಂತ ನಾವು ಒಂದು ಮನವಿ ಮಾಡಿದ್ವಿ.